ಆತ್ಮ ನಿರ್ಭರ್ ಬಾಲಿಕಾ ಯೋಜನೆ ಹುಟ್ಟುಹಾಕಿದ ಮುಖ್ಯ ಶಿಕ್ಷಕನ ಕಾರ್ಯಕ್ಕೆ ಬಡ ಕುಟುಂಬದ ಶಾಲಾ ವಿದ್ಯಾರ್ಥಿನಿಯರು ಕಲಿಕೆಯ ಜೊತೆ ಜೊತೆ ಹಣ ವಿನಿಮಯದ ಜ್ಞಾನಾವೃದ್ಧಿ ಮತ್ತು ಆರ್ಥಿಕತೆಯಲ್ಲೂ ಸದೃಢವಾಗಲು ಸಹಾಯಕವಾಗಿದೆ. ಹೌದು, ಗ್ರಾಮೀಣ ಭಾಗಗಳಲ್ಲಿ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ತಮ್ಮ ಶಿಕ್ಷಣವನ್ನ ಅರ್ಧಕ್ಕೆ ಮೊಟಕುಗೊಳಿಸುವ ಸನ್ನಿವೇಶವನ್ನ ನಾವು ಕಾಣುತ್ತೇವೆ. ಆರ್ಥಿಕ ತೊಂದರೆಯ ಕಾರಣವೆನ್ನುವುದು ಮುಖ್ಯವಾದ ವಿಚಾರ. ಇಂತಹ ಸಮಸ್ಯೆಯನ್ನ ಮನಗಂಡ ಶಿಕ್ಷಕರೊಬ್ಬರು ಉದಾತ್ತವಾದ ಚಿಂತನೆ ಹಾಗೂ ಆ ಚಿಂತನೆಯ ಹಿಂದೆ ಒಂದು ಶಕ್ತಿ ಎನ್ನುವಂತೆ ಹೆಣ್ಣು ಮಕ್ಕಳ ತಮ್ಮ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಶಾಲಾ ಶುಲ್ಕ ಭರಿಸಲು, ಪಠ್ಯಪುಸ್ತಕ ಖರೀದಿಸಲು, ಸಾರಿಗೆ ಪಾಸ್ ಪಡೆಯಲು, ವೆಚ್ಚ ಉನ್ನತ ಶಿಕ್ಷಣ ಪಡೆಯುವ ದೃಷ್ಟಿಯಲ್ಲಿ ಪಾಲಕರ ಸಹಕಾರದೊಂದಿಗೆ ಅನುಕೂಲವಾಗುವಂತೆ ಆಯಾ ಊರಿನ ಸುತ್ತಮುತ್ತಲಿನ ವಿದ್ಯಾರ್ಥಿಗಳನ್ನ ಸೇರಿಸಿ ಸ್ವಸಹಾಯ ಸಂಘದ ಮಾದರಿಯಲ್ಲಿ ವಿದ್ಯಾರ್ಥಿನಿಯರಿಗಾಗಿಯೇ ಸಂಘವನ್ನ ತೆರೆಯುವ ಪರಿಕಲ್ಪನೆಯನ್ನ ಹರಿಬಿಟ್ಟು ಆತ್ಮ ನಿರ್ಭರ ಬಾಲಿಕಾ ಎಂಬ ಹೆಸರಿನ ಮೂಲಕ ಪಸರಿಸಿದ್ದು, ರಾಜ್ಯ ರಾಷ್ಟ್ರಮಟ್ಟದಲ್ಲೂ ಈ ವಿನೂತನ ಮಾದರಿಯ ಯೋಜನೆ ಕಾರ್ಯರೂಪಕ್ಕೆ ತರಲು ಹಾರೈಸುವ ಭಟ್ಕಳ ತಾಲೂಕಿನ ಕೋಡ್ಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಪರಮೇಶ್ವರ್ ನಾಯಕ್. 2006ರಲ್ಲಿ ಯೋಜನೆಗೆ ಚಾಲನೆ ನೀಡಿದ ಇವರು ತಮ್ಮ ಮನೆಯ ಸುತ್ತಮುತ್ತಲಿನ 13 ವಿದ್ಯಾರ್ಥಿನಿಯರನ್ನ ಸೇರಿಸಿ ಸಂಘವನ್ನ ತೆರೆದರು. ವಿದ್ಯಾರ್ಥಿನಿಯರು ಸೇರಿ ಸಂಘ ನಡೆಸಲು ಬೇಕಾದ ಮಾರ್ಗದರ್ಶನವನ್ನ ನೀಡಿದರು. 5 ರೂಪಾಯಿ ಉಳಿತಾಯದ ಮೊತ್ತವನ್ನಾಗಿಸಿ ವಾರದ ರಜಾ ದಿನಗಳಲ್ಲಿ ಸಂಘ ನಡೆಸಲು ಸೂಚಿಸಿದರು. ಇದರಿಂದಾಗಿ ಈ ಮೊತ್ತ ಬೆಳೆದಂತೆ ಕನಿಷ್ಠ ಬಡ್ಡಿ ದರದಲ್ಲಿ ಅವಶ್ಯಕತೆ ಇರುವ ವಿದ್ಯಾರ್ಥಿನಿಗೆ ಹಣವನ್ನ ಸಾಲದ ರೂಪದಲ್ಲಿ ನೀಡಿ ಮರುಭರಣವನ್ನ ಮಾಡಿಕೊಳ್ಳುತ್ತಾ ಬಂದಿದ್ದು, ಇದರಿಂದಾಗಿ ಅನೇಕ ವಿದ್ಯಾರ್ಥಿನಿಯರು ಸಂಘದ ಪ್ರಯೋಜನ ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು. ವರದಿ LOKESH NAIK, VVC news, Bhatkal.
50 ರೂಪಾಯಿಂದ ಸ್ಟಾರ್ಟ್ ಮಾಡೋಣ, 20 ರೂಪಾಯಿ ತುಂಬಾ ಕಡಿಮೆ ಆಗ್ತಿದೆ. ಸೊ 50 ರೂಪಾಯಿಂದ 11 ಸೆಪ್ಟೆಂಬರ್ 2021 ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಇವಾಗ ಅದು 78,000, ಅಂದ್ರೆ ಲಕ್ಷದ ಹತ್ತತ್ರ ಬರ್ತಾ ಉಂಟು. ಇದರಿಂದ ನಾವು ಹೆಣ್ಮಕ್ಳಾಗಿರೋದ್ರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗ್ತಿದೆ. ನಾವು ಸ್ಕೂಲಿಗೆ ಹೋಗೋದಾಗಿರ್ಬೋದು, ಅಥವಾ ನಮ್ಮ ನೋಟ್ಸ್ ವಿಚಾರ, ಅಥವಾ ನಮ್ಮ ವೈಯಕ್ತಿಕ ಸ್ವಚ್ಛತೆ, ಇಂಥದ್ದೆಲ್ಲ ನಮ್ಗೆ ತುಂಬಾ ಹೆಲ್ಪ್ ಆಗ್ತಿದೆ. ಇದರಿಂದ ನಾವಷ್ಟೇ ಅಲ್ಲ, ನಮ್ಮಂತ ಇನ್ನೂ ಹಲವಾರು ಹೆಣ್ಮಕ್ಳಿಗೆ ನಾವು ಇದನ್ನ ಇನ್ಸ್ಪಿರೇಷನ್ ಆಗ್ಬೋದು ಅಂತ ನಮ್ಗೆ ಅನ್ಸುತ್ತೆ. ನಾವು ಹೆಣ್ಮಕ್ಳಿಗೆ ಇನ್ಸ್ಪಿರೇಷನ್ ಆಗೋಕ್ಕಿಂತ ಹೆಚ್ಚಾಗಿ ನಮ್ಗೆ ಇದಕ್ಕೆ ಇನ್ಸ್ಪಿರೇಷನ್ ಆದದ್ದು ನನ್ ಪರಮೇಶ್ವರ್ ಸರ್. ನಾನು ಅವಾಗ ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದೆ. ಸೊ ಅವಾಗ ಅವ್ರು ಒಂದು ಐಡಿಯಾ ಕೊಟ್ರು, ನೀವು ಹೆಣ್ಮಕ್ಳೆಲ್ಲ ಸೇರಿ ಈ ಸಂಘನ ಈಗ ಸ್ಟಾರ್ಟ್ ಮಾಡಿದ್ರೆ.
ಬಾರದು ಎನ್ನುವಂತ ಉದ್ದೇಶದಿಂದ 2016ರಲ್ಲಿ ನಮ್ಮ ಮನೆಯ ಸುತ್ತಮುತ್ತಲು ಇರುವಂತಹ ಒಂದು 13 ಜನ ವಿದ್ಯಾರ್ಥಿನಿಯರನ್ನ ಒಂದುಗೂಡಿಸಿ ಒಂದು ಚಿಕ್ಕದಾಗಿ ಒಂದು ಸಂಘವನ್ನ ಪ್ರಾರಂಭಿಸಿದೆ. ಆ ಸಂಘಕ್ಕೆ ಆತ್ಮನಿರ್ಭರ ಬಾಲಿಕಾ ಎನ್ನುವ ಹೆಸರನ್ನ ನೀಡಿದೆ. ಅದರ ಉದ್ದೇಶ ಇಷ್ಟೇಯ, ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಜೀವನವನ್ನ ತಾವೇ ಕಟ್ಟಿಕೊಳ್ಬೇಕು, ತಮ್ಮ ಕಾಲ ಮೇಲೆ ತಾವೇ ನಿಂತ್ಕೊಳ್ಬೇಕು, ತಮ್ಮ ಉನ್ನತ ವ್ಯಾಸಂಗಕ್ಕೆ ಈ ಆರ್ಥಿಕ ದುರ್ಬಲತೆ ಎನ್ನುವಂಥದ್ದು ಅಡ್ಡಿ ಆಗಬಾರ್ದು ಎನ್ನುವಂಥ ಉದ್ದೇಶ. ಅವರಿಗೆ ವಾರದಲ್ಲಿ ಒಂದು ದಿನ ಸಭೆ ಸೇರಿ ಕೈಲಾದಷ್ಟು ಅಂದ್ರೆ ಕನಿಷ್ಠ 5 ರೂಪಾಯಿಗಳನ್ನ ಸಂಗ್ರಹ ಮಾಡಿ ಇಟ್ಟುಕೊಳ್ಳಿಕ್ಕೆ ಹೇಳಿದೆ.
ಹಣ ಸಂಗ್ರಹ ಆಗ್ತಾ ಹೋದಾಗೆ ಅವಶ್ಯಕತೆ ಇರುವಂತಹ ವಿದ್ಯಾರ್ಥಿನಿಗೆ ಅದನ್ನ ನೀಡಿ ಅತ್ಯಂತ ಕಡಿಮೆ ಬಡ್ಡಿಯಲ್ಲಿ ಅದನ್ನು ವಾಪಸ್ ತೆಗೆದುಕೊಳ್ಳಿ ಅನ್ನುವಂತ ಸಲಹೆಯನ್ನ ನೀಡಿದೆ. ಹೀಗೆ ಆ ಸಂಘ ಬೆಳೀತಾ ಹೋಯ್ತು. ಅದರಿಂದ ಪ್ರಯೋಜನವನ್ನು ಅನೇಕ ವಿದ್ಯಾರ್ಥಿಗಳು ಪಡೆದುಕೊಂಡ್ರು. ಯಶಸ್ವಿಯಾಗಿ ಒಂದು 3 ಜನ ವಿದ್ಯಾರ್ಥಿನಿಯರು ತಮ್ಮ ಪದವಿಯನ್ನು ಸಹ ಮುಗಿಸಿ ಖಾಸಗಿ ಸಂಸ್ಥೆಗಳಲ್ಲಿ ಈಗ ಕೆಲಸವನ್ನ, ಉದ್ಯೋಗವನ್ನ ಮಾಡ್ತಾ ಇದ್ದಾರೆ. ನಂತರ ಆಲೋಚನೆ ಹೊಳಿತು, ಹೀಗೆ ಯಾಕೆ ಈ ಒಂದು ಯೋಜನೆಯನ್ನು ವಿಸ್ತರಿಸಬಾರದು, ನಮ್ಮ ಶಾಲೆಗಳಲ್ಲಿ ಅಥವಾ ನಮ್ಮ ಊರುಗಳಲ್ಲಿ ಯೋಜನೆಗಳನ್ನು ವಿಸ್ತರಿಸಬಾರದು ಅಂತ. ನಮ್ಮ ಶಾಲಾ ವಿದ್ಯಾರ್ಥಿನಿಯರನ್ನೆಲ್ಲ, ಆಗಿನ 81 ವಿದ್ಯಾರ್ಥಿನಿಯರಿದ್ರು, ಅವರನ್ನೆಲ್ಲ ನಾನು ಸಾಧಾರಣವಾಗಿ ಒಂದು 7 ಗುಂಪುಗಳಲ್ಲಿ ಅವರು ಸ್ಥಳೀಯವಾಗಿ ಅಥವಾ ಅವರ ಮನೆ.